Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ jyotirbheemeshwara vrataವನ್ನು ಯಾವ ರೀತಿ ಮಾಡಬೇಕು, ಹಾಗೆ ಗಂಡನ ಪಾದ ಪೂಜೆಯನ್ನು ಕೂಡ ಯಾವ ರೀತಿ ಮಾಡಬೇಕಾಗತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಭೀಮನ ಅಮಾವಾಸ್ಯೆ ಅಂದರೆ ಕೇವಲ ಗಂಡನ ಪಾದ ಪೂಜೆ ಮಾಡೋದು ಮಾತ್ರನೇ ಅಲ್ಲ, ಅದಕ್ಕೂ ಮುಖ್ಯವಾಗಿ ನೀವು jyotirbheemeshwara vrataವನ್ನು ಮಾಡಬೇಕಾಗತ್ತೆ. jyotirbheemeshwara vrataವನ್ನು ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಗಂಡನ ಆಯಸ್ಸು, ಆರೋಗ್ಯ ಅಭಿವೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ. ಈ ವ್ರತವನ್ನು ಮಾಡೋದಕ್ಕೆ ಬೆಳಗ್ಗೆನೇ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ದೇವರ ಮನೆಯಲ್ಲಿ ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಎರಡು ದೀಪಗಳನ್ನು ಹಚ್ಕೊಂಡು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲೆ ಶ್ರೀ ಓಂ ಸ್ವಸ್ತಿಕ್ ಅನ್ನು ಬರ್ಕೊಂಡು ಅನಂತರ ಅದರ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಕೂಡ ಇಟ್ಟು ಪೀಠದ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಸಮಯ, ಈ ಎರಡೂ ಲಗ್ನಗಳು ಕೂಡ ತುಂಬಾ ಪ್ರಾಶಸ್ತ್ಯವಾಗಿರುತ್ತೆ. ಯಾವುದೇ ಒಂದು ಪೂಜೆಯನ್ನು ಮಾಡೋದಕ್ಕಾಗಲಿ ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಅದನ್ನು ಹೊರತುಪಡಿಸಿ ಅಮಾವಾಸ್ಯೆ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗತ್ತೆ ಅನ್ನೋದನ್ನು ನೋಡಿಕೊಂಡು ಆ ಅಮಾವಾಸ್ಯೆ ಇರುವಂತಹ ದಿನದಲ್ಲಿ ರಾಹುಕಾಲ, ಯಮಗಂಡಲ ಕಾಲ ಹಾಗೆ ಗುಳಿಕ ಕಾಲ, ಈ ಮೂರು ಕಾಲಗಳನ್ನು ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದಾಗಿದೆ. ಅನಂತರ ಪೂಜೆಯನ್ನು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಮಾಡಿದ್ರೆ ತುಂಬಾ ಶ್ರೇಷ್ಠ. ಇವಾಗ ಆ ಅಕ್ಕಿಯ ಮೇಲೆ ಎರಡು ಜೋಡಿ ದೀಪಗಳನ್ನು ತೊಳೆದು ಅರಿಶಿನ ಕುಂಕುಮ ಇಟ್ಟು ಅನಂತರ ಎರಡನ್ನೂ ಅಕ್ಕಪಕ್ಕದಲ್ಲಿ ಸ್ಥಾಪನೆ ಮಾಡ್ಕೋಬೇಕಾಗತ್ತೆ. ಅನಂತರ ಅರಿಶಿಣದ ಕೊಂಬಿಗೆ ಅರಿಶಿಣದ ದಾರವನ್ನು ಕಟ್ಟಿ ರೆಡಿ ಮಾಡ್ಕೊಂಡಿರಬೇಕು. ಆ ಅರಿಶಿಣದ ಕೊಂಬನ್ನು ಇವಾಗ ಆ ಎರಡು ದೀಪಗಳಿಗೂ ಕೂಡ ಕಟ್ಕೋಬೇಕು. ಕೆಲವರು ಹೇಳ್ತಾರೆ ಎಡಗಡೆ ಇರುವಂಥ ದೀಪಕ್ಕೆ ಮಾತ್ರನೇ ಕಟ್ಟಬೇಕು, ಅದು ಪಾರ್ವತಿಯ ಸ್ವರೂಪ ಅಂತ. ಆದರೆ ನಮ್ಮ ಮನೇಲಿ ಎರಡೂ ದೀಪಗಳಿಗೂ ಕೂಡ ಅರಿಶಿಣದ ಕೊಂಬನ್ನು ನಾವು ಕಟ್ತೀವಿ. ಅರಿಶಿಣದ ಕೊಂಬಿಗೆ ಮೂರು ಎಳೆ ದಾರವನ್ನು ಮೂರು ಗಂಟನ್ನು ಹಾಕಿ ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಹಾಗೆ ಈ ಅರಿಶಿಣದ ಕೊಂಬಿನ ಜೊತೆ ವ್ರತದ ದಾರವನ್ನು ಕೂಡ ನೀವು ತಯಾರು ಮಾಡ್ಕೋಬೇಕಾಗತ್ತೆ. ಗಂಡ ಹೆಂಡತಿ ಇಬ್ರಿಗೂ ಕೂಡ ಎರಡು ವ್ರತದ ದಾರವನ್ನು ಮಾಡಿ ಆ ಎರಡು ದೀಪಗಳ ಮಧ್ಯಭಾಗದಲ್ಲಿ ಇಟ್ಟು ಅದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಇಟ್ಟು ವ್ರತದ ದಾರದ ಪೂಜೆಯನ್ನು ಮಾಡಿ ಈ jyotirbheemeshwara vrata ಎಲ್ಲ ಮುಗಿದ ನಂತರ ಅದನ್ನು ನಿಮ್ಮ ಗಂಡನ ಕೈಲಿ ನೀವು ಕಟ್ಸ್ಕೋಬೇಕು, ಹಾಗೆ ನೀವು ನಿಮ್ಮ ಗಂಡನ ಕೈಗೆ ಕಟ್ಟಬೇಕು. ಆ ವ್ರತದ ದಾರ ಅಥವಾ ಕಂಕಣವನ್ನು ಕಟ್ಕೊಂಡಿದ್ದ ನಂತರನೇ ನೀವು ಅವರ ಪಾದ ಪೂಜೆಯನ್ನು ಮಾಡಬೇಕಾಗತ್ತೆ. ಇವಾಗ ಈ ದೀಪಗಳಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೀನಿ, ಹಾಗೆ ಹೂವಿನ ಹಾರವನ್ನು ಕೂಡ ಹಾಕಿದ್ದೀನಿ. ದೀಪಗಳಿಗೆ ಇವಾಗ ಎಣ್ಣೆ ಮತ್ತು ಬತ್ತಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆಯನ್ನು ಎಳ್ಳೆಣ್ಣೆ ತೊಗೋಬೋದು ಅಥವಾ ಕೊಬ್ಬರಿ ಎಣ್ಣೆಯನ್ನು ತೊಗೋಬೋದು ದೀಪವನ್ನು ಹಚ್ಚೋದಕ್ಕೆ, ಅಥವಾ ತುಪ್ಪವನ್ನು ಕೂಡ ಹಾಕಿ ದೀಪವನ್ನು ಹಚ್ಬೋದು. ಈ ಎರಡು ದೀಪಗಳನ್ನು ನಾವು ಅಕ್ಕಿಯ ಮೇಲೆ ಸ್ಥಾಪನೆ ಮಾಡಿದೀವಲ್ಲ, ಈ ಎರಡು ಜೋಡಿ ದೀಪಗಳನ್ನು ಸಾಕ್ಷಾತ್ ಶಿವ ಹಾಗೆ ಪಾರ್ವತಿ ಅಂತ ಭಾವಿಸಿ ಪೂಜೆ ಮಾಡೋ ಅಂಥದ್ದಿದು. ಎರಡು ಬತ್ತಿಗಳನ್ನು ಸೇರಿಸಿ ಒಂದು ಬತ್ತಿ ಮಾಡಿ ಅದನ್ನು ಇವಾಗ ದೀಪದ ಒಳಗಡೆ ಹಾಕ್ತಾ ಇದ್ದೀನಿ.
ಇವಾಗ ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ, ಪೂಜೆಯನ್ನು ಶುರು ಮಾಡಬೇಕು. ಅದಕ್ಕೂ ಮುಂಚೆ 3 ಎಳೆಯ ಅರ್ಶಿಣದ ದಾರವನ್ನು ಅಂಗದಾರ ಅಂತ ಕರಿತೀವಿ, ಇದನ್ನು ಕೂಡ ಈ ದೀಪಗಳಿಗೆ ಹಾಕಬೇಕು. ಇವಾಗ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿದ ನಂತರ ಮೊದಲು ಗಣಪತಿ ಪೂಜೆಯನ್ನು ಮಾಡಬೇಕು. ಗಣಪತಿ ವಿಗ್ರಹವನ್ನು ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇರೋರು ಅರ್ಶಿಣದಿಂದ ಮಾಡಿರುವಂಥ ಗಣಪತಿ ಅಥವಾ ಸಗಣಿಯಿಂದ ಮಾಡಿರುವಂಥ ಗಣಪತಿಗೂ ಕೂಡ ಪೂಜೆಯನ್ನು ಮಾಡ್ಬೋದು. ಇದ್ಯಾವುದು ಇಟ್ಟು ಪೂಜೆ ಮಾಡೋದಕ್ಕಾಗಲ್ಲ ಅಂತಂದರೆ ಗುಂಡು ಪೂರ್ತಿಯಾಗಿ ಅಡಿಕೆ ಸಿಗುತ್ತಲ್ಲ, ರೌಂಡಾಗಿರುತ್ತೆ, ಆ ಅಡಿಕೆಯನ್ನು ಇಟ್ಟು ಅದಕ್ಕೆ ನೀವು ಗಣಪತಿ ಅಂತ ಭಾವಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಇವಾಗ ಗಣಪತಿಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಗಣಪತಿಗೆ ಮೊದಲು ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂವನ್ನು ಇಟ್ಟು ಧೂಪ ದೀಪ ನೈವೇದ್ಯ ಮಾಡೋದ್ರ ಮುಖಾಂತರ ಸರಳವಾಗಿ ಪೂಜೆಯನ್ನು ಮಾಡಿ ಸರಳವಾಗಿರುವಂಥ ವಿಘ್ನೇಶ್ವರನ ಒಂದೆರಡು ಶ್ಲೋಕಗಳನ್ನು ಹೇಳಿಕೊಂಡು ಪೂಜೆ ಮಾಡಿ ಈ ವ್ರತವನ್ನು ಈ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಈ ವ್ರತದಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಬೇಡಿಕೊಂಡು ಪೂಜೆಯನ್ನು ಮಾಡಬೇಕು. ಅನಂತರ ಜೋಡಿ ದೀಪಗಳ ಪೂಜೆಯನ್ನು ಮಾಡಬೇಕಾಗತ್ತೆ. ಜೋಡಿ ದೀಪಗಳಿಗೂ ಕೂಡ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಬೇಕು. ಅನಂತರ ಸಂಕಲ್ಪವನ್ನು ಮಾಡ್ಕೋಬೇಕು. ನಾನು ನನ್ನ ಗಂಡನ ಆಯಸ್ಸು ಹಾಗೆ ಆರೋಗ್ಯ ಅಭಿವೃದ್ಧಿ ಆಗಲಿ ಅಂತ ಈ ಒಂದು ವ್ರತವನ್ನು ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಸೌಮಂಗಲಿತನ ಶಾಶ್ವತವಾಗಿರಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಶಿವ ಹಾಗೆ ಪಾರ್ವತಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅನಂತರ ಪೂಜೆಯನ್ನು ಆರಂಭ ಮಾಡಬೇಕು. ಧೂಪ ಮಾಡೋದ್ರ ಮುಖಾಂತರ ಶಿವ ಹಾಗೆ ಪಾರ್ವತಿಯನ್ನು ಆವಾಹನೆ ಮಾಡಿ ಅರ್ಚನೆಯನ್ನು ಆರಂಭ ಮಾಡಬೇಕು. ಅರ್ಚನೆಯನ್ನು ಮಾಡುವಾಗ ಅಕ್ಷತೆಯಿಂದಾಗಲಿ ಅಥವಾ ಬಿಡಿ ಹೂಗಳಿಂದಾಗಲಿ ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಮಾಡುವಾಗ ಹೇಳ್ಕೊಳ್ಬೇಕಾದಂಥ ಮಂತ್ರಗಳು ಯಾವುದ್ಯಾವುದು ಅಂದರೆ ಶಿವ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ, ಅಥವಾ ಪಾರ್ವತಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಎರಡೂ ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಸಾಕ್ಷಾತ್ ಶಿವ ಹಾಗೆ ಪಾರ್ವತಿಯ ಸ್ವರೂಪವಾಗಿ ನಾವು ಜೋಡಿ ದೀಪಗಳನ್ನು ಇಟ್ಟು ಪೂಜೆ ಮಾಡ್ತಾ ಇರೋದ್ರಿಂದ ಶಿವ ಅಷ್ಟೋತ್ತರ ಹಾಗೆ ಪಾರ್ವತಿ ಅಷ್ಟೋತ್ತರ ಎರಡನ್ನೂ ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಇನ್ನು ಯಾವ ಹೂವನ್ನು ಅರ್ಪಿಸಬೇಕು ಅಂದರೆ ಸಂಪಿಗೆ ಹೂವು ಶಿವನಿಗೆ ಆಗೋದಿಲ್ಲ, ಅಂದರೆ ಶಿವನಿಗೆ ಸಂಪಿಗೆ ಹೂವನ್ನು ಇಡಬಾರ್ದು. ಸಂಪಿಗೆ ಹೂವನ್ನು ಬಿಟ್ಟು ಬೇರೆ ಯಾವುದೇ ಹೂವನ್ನು ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ಕನಕಾಂಬರ, ಮಲ್ಲಿಗೆ, ಕಣಗಲೆ ಹೂವು, ದಾಸವಾಳ, ಗುಲಾಬಿ, ಸೇವಂತಿಗೆ ಈ ರೀತಿ ಯಾವುದೇ ಹೂಗಳನ್ನು ನೀವು ಇಟ್ಟು ಪೂಜೆ ಮಾಡ್ಬೋದು. ಬಿಲ್ವಪತ್ರೆ ಅಥವಾ ತುಂಬೆ ಹೂವು ಇಟ್ಟರೆ ತುಂಬಾ ಶ್ರೇಷ್ಠ. ಇನ್ನು ನೈವೇದ್ಯಕ್ಕೆ ಹಣ್ಣುಗಳನ್ನು ಇಟ್ಟು ಹಾಲನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ಅಥವಾ ಸಿಹಿ ಏನಾದರೂ ಮಾಡಿ ನೈವೇದ್ಯ ಮಾಡ್ತೀರಾ ಅಂತಂದರೆ ಪಾಯಸ, ಪೊಂಗಲ್ಲು, ಬೆಲ್ಲದನ್ನ ಈ ರೀತಿ ಮಾಡ್ಬೋದು. ಇನ್ನು ಗೋಧಿಯಿಂದ ಮಾಡಿರುವಂಥ ನೈವೇದ್ಯ ಶಿವನಿಗೆ ಬಹಳನೇ ಪ್ರೀತಿ. ಗೋಧಿ ಹಲ್ವಾ, ಗೋಧಿ ಕಡಿ ಪಾಯಸ ಅಥವಾ ಅವತ್ತಿನ ದಿವಸ ಕರ್ಜಿಕಾಯಿ ಅಥವಾ ಕಡುಬನ್ನು ಮಾಡಿ ಕೂಡ ನೀವು ನೈವೇದ್ಯವನ್ನು ಮಾಡ್ಬೋದು. ನೈವೇದ್ಯ ಎಲ್ಲ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು.
ಆರತಿ ಆದ ನಂತರ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಮನಸ್ಸಿನಲ್ಲಿ ಶಿವ ಹಾಗೆ ಪಾರ್ವತಿಯನ್ನು ನೆನಪಿಸ್ಕೊಂಡು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕಾಗತ್ತೆ. ಅನಂತರ ಪೂಜೆ ಎಲ್ಲ ಮುಕ್ತಾಯ ಆದಮೇಲೆ ಕೆಂಪು ನೀರಿನ ಆರತಿ ಅಂದರೆ ದೃಷ್ಟಿ ಆರತಿಯನ್ನು ಮಾಡಬೇಕು. ಇಲ್ಲಿ ನೀವು ದೇವರ ಪೂಜೆ ಆದ ನಂತರ ಪಾದಪೂಜೆ ಕೂಡ ಮಾಡ್ತೀರಾ. ಅಲ್ಲಿ ಕೂಡ ನೀವು ಅದು ಅವ್ರಿಗೆ ಅಂದರೆ ನಿಮ್ಮ ಪತಿ ದೇವರಿಗೆ ಆರತಿಯನ್ನು ಮಾಡಬೇಕಾಗತ್ತೆ. ದೇವ್ರಿಗೆ ಮಾಡಿರುವಂಥ ಆರತಿಯಲ್ಲೇ ಅವ್ರಿಗೆ ಆರತಿ ಮಾಡೋದು ಅಷ್ಟು ಸೂಕ್ತ ಅಲ್ಲ. ದೇವ್ರಿಗೆ ಅಂತಲೇ ಸಪ್ರೇಟಾಗಿ ಕೆಂಪು ನೀರಿನ ಆರತಿ ಮಾಡ್ಕೋಬೇಕು. ನೀರಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಮಿಕ್ಸ್ ಮಾಡಿ ಅದಕ್ಕೊಂದೆರಡು ಹೂವನ್ನು ಇಟ್ಕೊಂಡು ಎರಡು ದೀಪಗಳನ್ನು ಇಟ್ಕೊಂಡು ಕೆಂಪು ನೀರಿನ ಆರತಿ ಮಾಡಬೇಕಾಗತ್ತೆ. ಅದೇ ನೀವು ಮನುಷ್ಯರಿಗೆ ಆರತಿ ಮಾಡ್ತೀರಾ ಅಂದಾಗ ಅರಿಶಿನ ಮತ್ತು ಸುಣ್ಣವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಅನಂತರ ನೀವು ಆರತಿಯನ್ನು ಮಾಡಬೇಕು. ದೇವ್ರಿಗೆ ಮಾಡಿರುವಂಥ ಆರತಿಯನ್ನು ತುಳಸಿ ಗಿಡಕ್ಕೆ ಅಥವಾ ಬೇರೆ ಯಾವುದೇ ಗಿಡಕ್ಕೆ ಹಾಕ್ಬೋದು. ಮನುಷ್ಯರಿಗೆ ಮಾಡಿರೋದಾದರೆ ಬಾಗಿಲಿನ ಮುಂದೆ ಅಡ್ಡವಾಗಿ ಗೀರು ಎಳ್ದಿಯೋ ರೀತಿಯಲ್ಲಿ ನೀವು ದೃಷ್ಟಿ ಮಾಡಿರುವಂಥ ನೀರನ್ನು ಹಾಕಬೇಕು. ಇವಾಗ jyotirbheemeshwara vrata ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ. ಅದು ಪೂಜೆ ಪೂರ್ತಿ ಮುಕ್ತಾಯ ಆದ ನಂತರ ಕಂಕಣವನ್ನು ನೀವು ಕಟ್ಕೊಂಡು ಹಾಗೆ ನಿಮ್ಮ ಪತಿ ದೇವ್ರಿಗೂ ಕೂಡ ಕಟ್ಟಿ ಅನಂತರ ನೀವು ಅವರ ಪಾದ ಪೂಜೆಯನ್ನು ಮಾಡಬೇಕು. ಪಾದವನ್ನು ಪೂರ್ತಿಯಾಗಿ ಅಂದರೆ ಹಿಮ್ಮಡಿ ನೆನೆಯೋ ಹಾಗೆ ತೊಳೆದು ಅನಂತರ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನು ಇಟ್ಟು ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ಮಾಡಬೇಕು. ಅನಂತರ ಕರ್ಪೂರವನ್ನು ಹಚ್ಕೊಂಡು ಆರತಿ ಕೂಡ ಮಾಡಬೇಕು. ಅನಂತರ ಅವರ ಕಾಲಿಗೆ ನಮಸ್ಕಾರ ಮಾಡ್ಕೋಬೇಕು, ಅಂದರೆ ಅವರ ಹತ್ರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ನೈವೇದ್ಯಕ್ಕೆ ಅಂತ ಏನಾದರೂ ಸಿಹಿ ಮಾಡಿರ್ತೀರಲ್ಲ ಮನೆಯಲ್ಲಿ, ಅದನ್ನು ನೀವು ಅವ್ರಿಗೆ ತಿನ್ನಿಸಿ ಹಾಗೆ ನೀವು ಕೂಡ ಅವ್ರ ಕೈಯಿಂದ ತಿನ್ನಿಸ್ಕೋಬೇಕು. ಅನಂತರ ಅವರೇನಾದರೂ ಖುಷಿ ಖುಷಿಯಾಗಿ ನಿಮಗೆ ಕಾಣಿಕೆಯನ್ನು ಕೊಟ್ಟರೆ ಅಥವಾ ಗಿಫ್ಟನ್ನು ಕೊಟ್ಟರೆ ಅದನ್ನು ಕೂಡ ನೀವು ತಗೋಬೋದು. ಬಲವಂತವಾಗಿ ಯಾವುದನ್ನು ಕೂಡ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾವಾಗಲೂ ಹೇಳೋ ಹಾಗೆ bheemana amavasya ಅಂತಂದರೆ ಕೇವಲ ಗಂಡನ ಪಾದ ಪೂಜೆ ಮಾಡೋದು ಮಾತ್ರನೇ ಅಲ್ಲ, jyotirbheemeshwara vrata ಮಾಡೋದು ತುಂಬಾ ಮುಖ್ಯ. ನೀವು jyotirbheemeshwara vrataವನ್ನು ಮಾಡಿದ್ರೆ ಪಾದಪೂಜೆ ಮಾಡದೇ ಇದ್ದರೂ ಕೂಡ ನಡೆಯುತ್ತೆ. ಈಗಾಗಲೇ ಸುಮಾರು ವಿಡಿಯೋಗಳಲ್ಲಿ ಯಾವ ರೀತಿ jyotirbheemeshwara vrataವನ್ನು ಮಾಡಬೇಕು, ಹಾಗೆ ಪಾದಪೂಜೆಯನ್ನು ಹೇಗೆ ಮಾಡಬೇಕು, ಯಾರು ಮಾಡಬೇಕು, ಯಾರು ಮಾಡಬಾರ್ದು ಎಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಪಾದಪೂಜೆ ಎಲ್ಲ ಆದ ನಂತರ ಕೊನೆಗೆ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು, ದೃಷ್ಟಿ ಆರತಿಯನ್ನು. ಹೇಳಿದ್ನಲ್ವ ಮನುಷ್ಯರಿಗೆ ಯಾವ ರೀತಿ ಕೆಂಪು ನೀರಿನ ಆರತಿ ಮಾಡಬೇಕು ಅಂತ. ನೀರಿಗೆ ಅರಿಶಿನ ಮತ್ತು ಸುಣ್ಣವನ್ನು ಮಿಕ್ಸ್ ಮಾಡಿಕೊಂಡು ಕೆಂಪು ನೀರನ್ನು ಮಾಡಿಕೊಂಡು ದೀಪಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ದೇವ್ರಿಗೆ ಮಾಡಿರುವಂಥ ನೀರನ್ನು ಚೆಲ್ಲಿ ಬೇರೆ ನೀರನ್ನು ತಗೊಂಡು ಆರತಿಯನ್ನು ಮಾಡಬೇಕು. ಇನ್ನು jyotirbheemeshwara vrataವನ್ನು ಮಾಡಿರ್ತೀವಲ್ವ, ಅದನ್ನು ಯಾವಾಗ ವಿಸರ್ಜನೆ ಮಾಡಬೇಕು ಅಂದರೆ ಆ ದೀಪದಲ್ಲಿ ಎಣ್ಣೆ ಇರೋವರೆಗೂ ಕೂಡ ಪೂರ್ತಿಯಾಗಿ ದೀಪ ಉರಿಲಿ. ಅದಾದ ನಂತರ ನೀವು ಸಂಜೆಗೆ ಮತ್ತೊಮ್ಮೆ ಕೈಕಾಲು ಮುಖ ತೊಳ್ಕೊಂಡು ದೀಪವನ್ನು ಅಂಟಿಸಿ ಅನಂತರ ಇನ್ನು ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅವತ್ತಿನ ದಿವಸ ನೀವು ವಿಸರ್ಜನೆ ಮಾಡೋದು ಬೇಡ. ಮಾರನೇ ದಿವಸಕ್ಕೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೀವು ವಿಸರ್ಜನೆಯನ್ನು ಮಾಡ್ಬೋದು. ವಿಸರ್ಜನೆಯನ್ನು ಹೇಗೆ ಮಾಡಬೇಕು ಅಂದರೆ, ಆ ತಟ್ಟೆಯನ್ನು ಮೂರು ಸಲ ಬಲಭಾಗಕ್ಕೆ ಅಲುಗಾಡಿಸ್ಬೇಕು. ದೀಪಗಳನ್ನು ಕೂಡ ಅಲುಗಾಡಿಸಿದ್ರೆ ಅಲ್ಲಿಗೆ ವಿಸರ್ಜನೆ ಆದಂಗೆ ಆಗತ್ತೆ. ನೀವು ತೆಗೆದಿಟ್ಕೋಬೋದು ಎಲ್ಲದನ್ನು ಕೂಡ. ಅಕ್ಕಿಯಿಂದ ನೀವು ಸಿಹಿ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಅಂದರೆ ಪೊಂಗಲ್ಲು ಅಥವಾ ಏನಾದರೂ ಅಕ್ಕಿ ಪಾಯಸ ಆ ರೀತಿ. ಇನ್ನು ದೀಪಕ್ಕೆ ಕಟ್ಟಿರೋವಂಥ ಅರ್ಶಿಣದ ಕೊಂಬನ್ನು ಯಾರೂ ತುಳಿದೇ ಇರೋವಂಥ ಕಡೆ ಹಾಕಬೇಕು, ಅಥವಾ ಗಿಡದ ಕೆಳಗಡೆನೂ ಕೂಡ ನೀವು ಹಾಕೋಬೋದು, ಹರಿಯೋ ನೀರಿಗೂ ಕೂಡ ಹಾಕ್ಬೋದು. ಈ ರೀತಿಯಾಗಿ ಸರಳವಾಗಿ ನೀವು ಭೀಮನ ಅಮಾವಾಸ್ಯೆ ಪೂಜೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ದಿನ jyotirbheemeshwara vrataವನ್ನು ಯಾವ ರೀತಿ ಮಾಡಬೇಕು, ಹಾಗೆ ಗಂಡನ ಪಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.